ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅತಿ ಹೆಚ್ಚು ಆದಾಯ ಕೊಡುವಂಥ ಕೃಷಿಗಳಲ್ಲಿ ದಾಳಿಂಬೆ ಕೃಷಿ ಅನ್ನೋ ಒಂದು ಈ ದಾಳಿಂಬೆ ಕೃಷಿಯ ಬಗ್ಗೆ ನೋಡ್ತಾ ಹೋಗೋಣ. ಈ ದಾಳಿಂಬೆ ಕೃಷಿ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ರೇಟ್ ಇರುವಂಥದ್ದು ಮತ್ತು ಸ್ವಲ್ಪ ಹೊಲ ಇದ್ರೂ ಸಹ ಅತಿ ಹೆಚ್ಚಿನ ಆದಾಯವನ್ನು ಈ ದಾಳಿಂಬೆ ಕೃಷಿಯಿಂದ ಪಡೀತಿದ್ದಾರೆ. ಕಳೆದ ಎರಡು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೆರಡರಲ್ಲಿ ಅತಿ ಹೆಚ್ಚಿನ ಆದಾಯವನ್ನು ಈ ದಾಳಿಂಬೆ ಕೃಷಿಕರರು ಪಡ್ಕೊಂಡಿದ್ದಾರೆ. ರೇಟು ಸಹ ಉತ್ತಮವಾಗಿ ಸಿಕ್ಕಿತ್ತು. ಈ ವರ್ಷವೂ ಸಹ ಉತ್ತಮವಾದ ರೇಟು ಸಿಗಬಹುದು. ಕೇವಲ ಒಂದೂವರೆ ಎರಡು ಎಕರೆ ಇದ್ದವರು ಸಹ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಮಟ್ಟನೂ ಆದಾಯವನ್ನು ಈ ದಾಳಿಂಬೆ ಕೃಷಿಯಲ್ಲಿ ಹಿಂದೆ ಪಡೆದಿದ್ದಾರೆ. ಈಗ ನೋಡ್ಬೋದು ನೀವು, ನಾನೊಂದು ತೋಟ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಕಾಯಿ ಕ್ರಾಪ್ ಸೆಟ್ಟಿಂಗ್ ಆಗ್ತಾ ಇದೆ, ಹಾಗೆ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಾರೆ subscribe ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಕೊನೆವರೆಗೆ ನೋಡಿ, ಆಗ ನಿಮಗೆ ಯಾವ ರೀತಿ ಸೆಟ್ಟಿಂಗ್ ಆಗುತ್ತೆ, ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಕಳೆದು ಹೋದ ಎರಡು ವರ್ಷದಲ್ಲಿ ಉತ್ತಮವಾದಂಥ ಇಳುವರಿ ಬಂದಿತ್ತು, ಹಾಗೆ ಉತ್ತಮವಾದಂತಹ ರೇಟೇ ಸಿಕ್ಕಿತ್ತು. ಹಾಗಾಗಿ ಅತಿ ಹೆಚ್ಚಿನ ಆದಾಯವನ್ನು ಪಡ್ಕೊಂಡಿದ್ದರು. ಈ ವರ್ಷವೂ ಸಹ ಎಲ್ಲ ಹೊಲಗಳಲ್ಲೂ ಸಹ ಉತ್ತಮವಾದಂತಹ ಈ ದಾಳಿಂಬೆ ಕ್ರಾಪ್ ಸೆಟ್ಟಿಂಗ್ ಆಗ್ತಾ ಇದೆ. ಉತ್ತಮವಾದ ರೇಟು ಸಿಗ್ಬೋದಂತ ನಿರೀಕ್ಷೆ ಇದೆ. ಅದು ರೇಟಿಂದು ಹೇಳಕ್ಕೆ ಬರಲ್ಲ, ಕಾದು ನೋಡೋಣ. ರೇಟು ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರಿಗೆ ರೇಟ್ ಸಿಗುತ್ತೆ, ಯಾರಿಗೆ ಡೌನ್ ಆಗುತ್ತೆ ಹೇಳಕ್ಕೆ ಬರಲ್ಲ. ಒಂದು ಐವತ್ತು ಅರವತ್ತು ರೂಪಾಯಿ ಸಿಕ್ಕರೂ ಸಹ ಯಾವುದೇ ರೀತಿಯ ಲಾಸ್ ಇಲ್ಲದೆ ದಾಳಿಂಬೆ ಕೃಷಿಗಾರರು ಆದಾಯವನ್ನು ಪಡ್ಕೊಳ್ತಾರೆ. ಅಷ್ಟಂತರ ರೇಟ್ ಸಿಗಬೇಕು. ಅದಕ್ಕೆ ಹೆಚ್ಚು ಸಿಕ್ಕರೆ ಇನ್ನೂ ಉತ್ತಮ. ಕಡಿಮೆ ಭಾಳ ಕಡಿಮೆ ಆತಂದರೆ ದಾಳಿಂಬೆಗೆ ಅತಿ ಹೆಚ್ಚು ಖರ್ಚು ಮಾಡಿರ್ತಾರೆ. ಆ ಖರ್ಚಿನ ಆದಾಯವನ್ನು ತಕ್ಕೊಳ್ಳೋದು ಸಹ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸಲ ಕೆಲವೊಂದು ವರ್ಷಗಳಲ್ಲಿ ಇದರ ಇದರಿಂದ ಲಾಭ ಇಲ್ಲದೆ ನಷ್ಟ ಅನುಭವಿಸಿರೋರು ಸಹ ಅತಿ ಹೆಚ್ಚಾಗಿದೆ. ಇದರ ರೇಟ್ ಯಾವಾಗ ಹೆಚ್ಚಾಗುತ್ತೋ ಯಾವಾಗ ಕಡಿಮೆ ಆಗುತ್ತೋ ಹೇಳಕ್ಕೆ ಬರೋಲ್ಲ. ಇದು ನಮ್ಮ ಪ್ರಕೃತಿ ಮೇಲೆ ಡಿಪೆಂಡ್ ಆಗುವಂಥದ್ದು. ನಮ್ಮ ಪ್ರಕೃತಿ ಯಾವ ರೀತಿ ಇರುತ್ತೆ ಅದರ ಮೇಲೆ ಕ್ರಾಪ್ ಸೆಟ್ಟಿಂಗ್ ಆಗುತ್ತೆ. ಅದರ ಕ್ರಾಪ್ ಯಾವ ರೀತಿ ಸೆಟ್ಟಿಂಗ್ ಆಗುತ್ತೆ, ಎಲ್ಲರ ಹೊಲಗಳಲ್ಲೂ ಯಾವ ರೀತಿ ಕ್ರಾಪ್ ಇದೆ, ಆ ವರ್ಷ ಯಾವ ರೀತಿ ಇಳುವರಿ ಬರ್ತಾ ಇದೆ ಅನ್ನೋದ್ರ ಮೇಲೆ ರೇಟ್ ನಿರ್ಧಾರ ಆಗುವಂಥದ್ದು. ಮತ್ತು ಈ ದಾಳಿಂಬೆ ಕೃಷಿ ಮಾಡ್ತೀರಂದರೆ ಇದರಲ್ಲಿ ರೋಗದ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರಬೇಕು. ನೀವು ರೋಗವನ್ನು ಯಾವ ರೀತಿ ತಡೆಗಟ್ತೀರೋ, ವೈರಸ್ಸನ್ನು ಯಾವ ರೀತಿ ತಡೆಗಟ್ತೀರೋ ಆ ರೀತಿಯಲ್ಲಿ ಉತ್ತಮವಾದ ಬೆಳವಣಿಗೆ, ಗಿಡದ ಬೆಳವಣಿಗೆಯನ್ನು ನೀವು ನೋಡ್ಬೋದಾಗಿರುತ್ತೆ. ವೈರಸ್ ಬಗ್ಗೆ ಮತ್ತು ರೋಗದ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ಈ ಹಿಂದೆ ಅಲ್ಲೇ ದಾಳಿಂಬೆ ಕೃಷಿಗೆ ಯಾವೆಲ್ಲ ರೋಗ ಬರುತ್ತೆ, ಅವು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು, ಯಾವ ರೀತಿ ಗುರುತಿಸೋದು ಅನ್ನೋದನ್ನು ಸಹ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಚಾನಲಲ್ಲಿದೆ. ಆ ವಿಡಿಯೋ ನೋಡಿ, ಆವಾಗ ನಿಮಗೆ ಯಾವ ರೋಗ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇವತ್ತು ಎಲ್ಲ ಇದರಲ್ಲಿ ಹೇಳೋಕ್ಕಾಗಲ್ಲ. ಈ ವರ್ಷದಲ್ಲಿ ರೋಗ ಆಲ್ಮೋಸ್ಟ್ ಆಲ್ ತುಂಬ ಕಡಿಮೆ ಇದೆ. ನಾವು ಮೇಂಟೈನ್ ಮಾಡೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ತುಂಬ ಕಳೆದ ಎರಡು ವರ್ಷಗಳಲ್ಲಿ ಉತ್ತಮವಾದ ರೇಟ್ ಸಿಕ್ಕು ಅತಿ ಹೆಚ್ಚು ಆದಾಯವನ್ನು ಈ ದಾಳಿಂಬೆ ಕೃಷಿಕರರು ಪಡೆದರು. ಹಾಗಾಗಿ ಈ ವರ್ಷ ಇನ್ನೂ ಹೆಚ್ಚಿನದಲ್ಲಿ ಈ ದಾಳಿಂಬೆ ಕೃಷಿಯನ್ನು ನಾಟಿ ಮಾಡ್ತಾ ಇದ್ದಾರೆ. ಮುಂದಿನ ಎರಡು ವರ್ಷದಲ್ಲಿ ಮತ್ತೆ ರೇಟ್ ಏನಾಗುತ್ತೆ ಹೇಳೋಕ್ಕೆ ಬರೋಲ್ಲ. ಈ ವರ್ಷ ಅಂತೂ ಆದಷ್ಟು ಹೆಚ್ಚು ನಾಟಿ ಈ ದಾಳಿಂಬೆ ಕೃಷಿಯನ್ನು ನಾಟಿ ಮಾಡ್ತಾ ಇದ್ದಾರೆ. ಮುಂದಿನ ಎರಡು ವರ್ಷಗಳಲ್ಲಿ ರೇಟು ಹೇಳೋಕ್ಕಾಗಲ್ಲ, ಮತ್ತೆ ಡೌನ್ ಆಗುವಂಥ ಸಾಧ್ಯತೆಯೂ ಇರುತ್ತೆ.
ಒಂದು ವರ್ಷ ಇದ್ದ ರೇಟು ಇನ್ನೊಂದು ವರ್ಷ ಇರೋದಿಲ್ಲ, ಅದು ಡೌನ್ ಆಗ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ಆಗ್ಬೋದು. ಒಂದೇ ರೀತಿ ರೇಟು, ಯಾವುದೇ ರೀತಿ ಫಿಕ್ಸ್ ರೇಟ್ ಇರೋದಿಲ್ಲ. ಎಲ್ಲರೂ ಲಾಭ ಬರುತ್ತೆ ಅಂತಲೇ ಇದನ್ನು ಕೃಷಿ ಮಾಡೋಕ್ಕಾಗಲ್ಲ. ಸಾಧ್ಯವಾದಷ್ಟು ಇದನ್ನು ನೀವು ದಾಳಿಂಬೆ ಕೃಷಿ ಮಾಡ್ತೀರಂದರೆ ಸಾಲ ಮಾಡಿ ನೀವು ಎಲ್ಲೋ ಬಡ್ಡಿಗೆ ದುಡ್ಡು ತಂದು ಅಥವಾ ಏನೋ ಮಾಡಿ ಈ ದಾಳಿಂಬೆ ಕೃಷಿಯನ್ನು ಮಾಡಬೇಡಿ. ಸ್ವಂತವಾಗಿ ನಿಮ್ಮ ಹತ್ರ ದುಡ್ಡಿದೆ ಅಂದರೆ ನೀವು ಈ ದಾಳಿಂಬೆ ಕೃಷಿಗೆ ಕೈ ಹಾಕಿ. ಯಾಕೆಂದರೆ ಯಾವ ವರ್ಷ ರೇಟ್ ಸಿಗುತ್ತೆ ಯಾವ ವರ್ಷ ಸಿಗಲ್ಲ ಹೇಳೋಕ್ಕೆ ಬರೋಲ್ಲ. ಆಮೇಲೆ ಸುಮ್ಮನೆ ಎಲ್ಲೋ ಬಡ್ಡಿ ದುಡ್ಡು ತಂದು ಅದನ್ನು ಇನ್ವೆಸ್ಟ್ ಮಾಡಿ ಅದರಲ್ಲಿ ಲಾಸ್ ಆದಂದರೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ನಿಮ್ಮ ಹತ್ರ ಸ್ವಂತ ದುಡ್ಡಿದೆ ಅಂದರೆ ಈ ಕೃಷಿಗೆ ಕೈ ಹಾಕಿ. ಇದರಲ್ಲಿ ರೇಟ್ ಸಿಕ್ಕರೆ ತುಂಬ ಡೌನ್ ಆಗುವ ಸಾಧ್ಯತೆ ಇರುತ್ತೆ. ರೇಟ್ ಅತಿ ಹೆಚ್ಚು ಬಂದರೆ ಹನ್ನೆರಡು ಹದಿಮೂರು ಲಕ್ಷ ಆದಾಯವನ್ನು ಸಹ ಒಂದು ವರ್ಷದಲ್ಲಿ ನೀವು ಪಡಿಬೋದಾಗಿರುತ್ತೆ. ಈ ರೀತಿ ಅಪ್ಪು ಡೌನ್ ಇರುತ್ತೆ, ಅದನ್ನು ತಡ್ಕೊಳ್ಳುವ ಶಕ್ತಿ ಇದ್ದಲ್ಲಿ ನೀವು ಈ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಕಾಯಿ ಬಿಡುವ ಸಮಯದಲ್ಲಿ ಅತಿ ಹೆಚ್ಚಿನ ಖರ್ಚಿಗೆ ಒಳಗಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದು. ಈ ಬೇಸಿಗೆ ಟೈಮಲ್ಲೂ ಸಹ ಅತಿ ಹೆಚ್ಚು ಖರ್ಚಾಗುತ್ತೆ. ಬೇಸಿಗೆಯಿಂದ ಈ ಬಿಸಿಲಿನಿಂದ ಕಾಯಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೆ ಅಲ್ಲಿ ನೋಡ್ತಾ ಇರ್ಬೋದು ನೀವು ಮೆಸ್ ಹಾಕಿ ಎಲ್ಲ ರೀತಿ ಸೆಟಪ್ ಮಾಡಬೇಕಾಗುತ್ತೆ. ಆವಾಗ ನಾವು ಹೆಚ್ಚಿನ ಆದಾಯ ಪಡ್ಕೊಳ್ಬೋದು ಮತ್ತು ಹೆಚ್ಚು ಇಳುವರಿ ಪಡಿಬೋದು. ಇಲ್ಲಾದಲ್ಲಿ ಬಿಸಿಲಿಗೆ ತುರ್ತಾಗಿ ಅಲ್ಲಿ ಎಲ್ಲ ಕಾಯಿ ಎಲ್ಲ ಬಾಯಿ ಬಿಟ್ಟು ರೋಗ ಉಂಟಾಗುವ ಸಾಧ್ಯತೆ ಇರುತ್ತೆ. ಈ ರೀತಿ ಮೇಂಟೈನ್ ಮಾಡಬೇಕು. ಇದನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಷ್ಟು ಆದಾಯವನ್ನು ಈ ದಾಳಿಂಬೆ ಕೃಷಿಯಲ್ಲಿ ಪಡ್ಕೊಳ್ಬೋದು. ನಾವು ಯಾವ ರೀತಿ ಮೇಂಟೈನ್ ಕಡಿಮೆ ಮಾಡ್ತೀವೋ ಆ ರೀತಿ ಇಳುವರಿ ಕಡಿಮೆ ಆಗುತ್ತೆ, ಹಾಗೆ ನಮಗೆ ಆದಾಯನೂ ಸಹ ಅಷ್ಟು ಕಡಿಮೆ ಬರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. Thank you for watching.